ನಮಸ್ಕಾರ ವೀಕ್ಷಕರೇ, RCB ಹೆಸರಿನಲ್ಲಿದ್ದ ಹೈಯೆಸ್ಟ್ ಸ್ಕೋರ್ ರೆಕಾರ್ಡ್ ಅನ್ನು ಮುರಿಯಲು ಕೊನೆಗೂ srh ತಂಡ ಯಶಸ್ವಿಯಾಗಿದೆ. ಸುಮಾರು ಹತ್ತು ವರ್ಷಗಳ ಬಳಿಕ RCB ಹೆಸರಿನಲ್ಲಿದ್ದ ಈ ರೆಕಾರ್ಡ್ srh ತಂಡ ಕೊನೆಗೂ ಬ್ರೇಕ್ ಮಾಡುವಲ್ಲಿ ಯಶಸ್ವಿಯಾಗಿದೆ. RCB ಎರಡ್ ಸಾವಿರದ ಹದಿಮೂರರಲ್ಲಿ ಪುಣೆ ವಾರಿಯರ್ಸ್ ವಿರುದ್ಧ ಬರೋಬ್ಬರಿ ಇನ್ನೂರ ಅರವತ್ಮೂರು ರನ್ಗಳನ್ನು ಕಲೆ ಹಾಕಿತ್ತು. ಅಂದು ಚಿನ್ನಸ್ವಾಮಿಯಲ್ಲಿ ನಿರೀಕ್ಷೆಗೂ ಮೀರಿ ಸ್ಫೋಟಕ ಬ್ಯಾಟಿಂಗ್ ಮಾಡಿದ್ದ ಕ್ರಿಸ್ ಗೇಲ್ ಅವರು ಕೇವಲ ಅರವತ್ಮೂರು ಎಸೆತಗಳಲ್ಲಿ ಬರೋಬ್ಬರಿ ನೂರ ಎಪ್ಪತ್ತೈದು ರನ್ಗಳನ್ನು ಕಲೆ ಹಾಕಿ ಹೊಸ ದಾಖಲೆಯನ್ನು ನಿರ್ಮಿಸಿದ್ದರು. ಆದರೆ ಈಗ ಸುಮಾರು ಹತ್ತು ವರ್ಷಗಳ ಬಳಿಕ srh ತಂಡ ಈ ರೆಕಾರ್ಡ್ ಅನ್ನು ಬ್ರೇಕ್ ಮಾಡಲು ಯಶಸ್ವಿಯಾಗಿದೆ. ಮುಂಬೈ ಇಂಡಿಯನ್ಸ್ ವಿರುದ್ಧ ನಡೆದ ಪಂದ್ಯದಲ್ಲಿ ಅಕ್ಷರಶಃ ಆರ್ಭಟಿಸಿರುವ srh ಬ್ಯಾಟ್ಸ್ಮನ್ಗಳಾದ ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ಮತ್ತೆ ಹೆನ್ರಿಕ್ ಕ್ಲಾಸೆನ್ ಅವರು ಸ್ಫೋಟಕ ಬ್ಯಾಟಿಂಗ್ ನಡೆಸುವ ಮೂಲಕ ಬರೋಬ್ಬರಿ ಇನ್ನೂರ ಎಪ್ಪತ್ತೇಳು ರನ್ಗಳನ್ನು ಕಲೆ ಹಾಕುವ ಮೂಲಕ RCB ದಾಖಲೆಯನ್ನು ಮುರಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತೆ ಅಂದು RCB ಯ ಈ ದಾಖಲೆಗೆ ಕಾರಣಕರ್ತರಾಗಿದ್ದ ಕ್ರಿಸ್ ಗೇಲ್ ಅವರು ದಾಖಲೆ ಮುರಿದ ಬಳಿಕ ಮಾತನಾಡಿದ್ದು, ಪ್ರತಿಯೊಂದು ದಾಖಲೆಗಳು ಕೂಡ ಒಂದಲ್ಲ ಒಂದು ದಿನ ಬ್ರೇಕ್ ಆಗೇ ಆಗುತ್ತದೆ. ಅದರಂತೆ ನಮ್ಮ ದಾಖಲೆ ಕೂಡ ಈಗ ಬ್ರೇಕ್ ಆಗಿದೆ. RCB ತಂಡವೇ ಈ ದಾಖಲೆ ಮುರಿಬೇಕಿತ್ತು ಎಂದು ನನ್ನ ಬಯಕೆಯಾಗಿತ್ತು. ಆದರೆ srh ತಂಡ ಅದ್ಭುತ ಬ್ಯಾಟಿಂಗ್ ಮಾಡಿ ನಮ್ಮ ದಾಖಲೆಯನ್ನು ಮುರಿದು ಹಾಕಿದೆ. ನಿಜವಾಗಿಯೂ srh ಬ್ಯಾಟ್ಸ್ಮನ್ಗಳ ಇಂದಿನ ಬ್ಯಾಟಿಂಗ್ ಶೈಲಿಯನ್ನು ಮೆಚ್ಚಲೇಬೇಕು. ಯಾವುದೇ ಭಯವಿಲ್ಲದೆ ಫಿಯರ್ಲೆಸ್ cricket ಅವರು ಆಡಿದ್ದಾರೆ. ಅದಕ್ಕಾಗಿಯೇ ಇಂತಹ ಕಠಿಣ ದಾಖಲೆಯನ್ನು ಮುರಿಯಲು ಸಾಧ್ಯವಾಗಿದೆ. ಎಲ್ಲಾ ತಂಡಗಳು ಇದನ್ನು ಕಲಿತು ಫಿಯರ್ಲೆಸ್ cricket ಆಡಬೇಕು. ಇದರಿಂದ ಅಭಿಮಾನಿಗಳು ಇನ್ನಷ್ಟು cricket ನತ್ತ ಆಕರ್ಷಿಸುತ್ತಾರೆ ಎಂದು ಕ್ರಿಸ್ ಗೇಲ್ ಅವರು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಆದರೆ ವೀಕ್ಷಕರೇ, ಕ್ರಿಸ್ ಗೇಲ್ ಹೆಸರಿನಲ್ಲಿರುವ ನೂರ ಎಪ್ಪತ್ತೈದು ರನ್ಗಳ ವೈಯಕ್ತಿಕ ದಾಖಲೆಯನ್ನು ಇನ್ನೂ ಕೂಡ ಯಾವುದೇ ಬ್ಯಾಟ್ಸ್ಮನ್ಗಳಿಗೆ ಮುರಿಯಲು ಸಾಧ್ಯವಾಗಲಿಲ್ಲ. ಆದರೆ ಖಂಡಿತವಾಗಿಯೂ ಕೂಡ ಒಂದಲ್ಲ ಒಂದು ದಿನ ಈ ದಾಖಲೆಯೂ ಕೂಡ ಬ್ರೇಕ್ ಆಗೇ ಆಗುತ್ತದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಕ್ರಿಸ್ ಗೇಲ್ ಅವರ ನೂರ ಎಪ್ಪತ್ತೈದು ರನ್ಗಳ ದಾಖಲೆಯನ್ನು ಯಾವ ಬ್ಯಾಟ್ಸ್ಮನ್ ಮುರಿಯಬಹುದು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿ.